ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಗೌಡಪಾದಂ ಮಹಾಪ್ರಾಜ್ಞಂ ಶಂಕರಂಚ ಜಗದ್ಗುರುಂ ಸುರೇಶ್ವರಂಚ ತಚ್ಚಿಷ್ಯಂ ಸಚ್ಚಿದಾನಂದಮಾಶ್ರಯೇ. ವಂದೇ ತಂ ಸಚ್ಚಿದಾನಂದಂ ಯತಿವರ್ಯಂ ಮಹಾಮತಿಂ ವೇದವೇದಾಂತಸಾರಜ್ಞಂ ಸದ್ಗುರುಂ ಪ್ರಣತೋಸ್ಮ್ಯಹಂ. ಶ್ರೀಗುರುಂ ಪ್ರಣತೋಸ್ಮ್ಯಹಂ. Namo Namah ಶಂಕರಪಾದುಕಾಭ್ಯಾಂ. ತತ್ವಜಿಜ್ಞಾಸು ಸಾಧಕರು, Shankarabhanu ಚಾನಲ್ ವೀಕ್ಷಕರು, ವೇದಾಂತ ಪ್ರಿಯರು ಆಗಿರುವ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತಗಳನ್ನು ಕೋರುತ್ತಾ, ಇದೀಗ ಗೌಡಪಾದಾಚಾರ್ಯರ ಒಂದು ಕಾರಿಕೆಯನ್ನು ತೆಗೆದುಕೊಂಡು ಅದರ ಸ್ವಾರಸ್ಯವನ್ನು ನೋಡೋಣ. ಗೌಡಪಾದಾಚಾರ್ಯರು ಉಪರತಿ ಪ್ರಿಯರು. ಗೌಡಪಾದಾಚಾರ್ಯರು ನಿವೃತ್ತಿ ಧರ್ಮ ಪರಾಯಣರು. ಗೌಡಪಾದಾಚಾರ್ಯರು ಶಂಕರ ಭಗವತ್ ಪೂಜ್ಯ ಪಾದಾಚಾರ್ಯರ ಪರಮ ಗುರುಗಳು. ಶಂಕರರ ಗುರುಗಳು ಗೋವಿಂದ ಭಗವತ್ಪಾದಾಚಾರ್ಯರು, ಅವರ ಗುರುಗಳು ಭಗವಾನ್ ಗೌಡಪಾದಾಚಾರ್ಯರು. ಇವರು ಉಪರತಿ ಪ್ರಿಯರು, ಶಾಂತಿ ಪ್ರಿಯರು, ಪಾಂಡಿತ್ಯ ಪ್ರಿಯರಲ್ಲ, ಯಾವ ಚರ್ಚೆಗೂ ಹೋಗುವಂಥವರಲ್ಲ. ಇಂಥ ಗೌಡಪಾದಾಚಾರ್ಯರು ಮಾಂಡೂಕ್ಯೋಪನಿಷತ್ತಿನ 12 ಮಂತ್ರಗಳನ್ನು ನಿಮಿತ್ತ ಮಾಡಿಕೊಂಡು ಸುಮಾರು 4 ಪ್ರಕರಣಗಳಲ್ಲಿ, ಆಗಮ ಪ್ರಕರಣ, ಅದ್ವೈತ ಪ್ರಕರಣ, ವೈತಥ್ಯ ಪ್ರಕರಣ, ಅಲಾತ ಶಾಂತಿ ಪ್ರಕರಣ ಎನ್ನುವಂಥ 4 ಪ್ರಕರಣಗಳಲ್ಲಿ ಒಟ್ಟು 200 ಕಾರಿಕೆಗಳನ್ನು ಬರೆದಿದ್ದಾರೆ. ತುಂಬ ಚೆನ್ನಾಗಿ. ಒಂದು ಕಾರಿಕೆ ಮೃಲ್ಲೋಹ ವಿಸ್ಫುಲಿಂಗಾದ್ಯೈ ಸೃಷ್ಟಿರ್ಯಾ ಚೋದಿತಾನ್ಯಥಾ ಉಪಾಯಸ್ಸೋವತಾರಾಯ ನಾಸ್ತಿ ಭೇದ ಕಥಂಚನ. ಸೊಗಸಾದ ಕಾರಿಕೆ. ಮತ್ತೊಮ್ಮೆ ಹೇಳ್ತೇನೆ. ಮೃಲ್ಲೋಹ ವಿಸ್ಫುಲಿಂಗಾದ್ಯೈ ಸೃಷ್ಟಿರ್ಯಾ ಚೋದಿತಾನ್ಯಥಾ ಉಪಾಯಸ್ಸೋವತಾರಾಯ ನಾಸ್ತಿ ಭೇದ ಕಥಂಚನ. ಗೌಡಪಾದಾಚಾರ್ಯರ ಹೆಸರು ವೇದಾಂತ ಸಂಪ್ರದಾಯ ವಿದಃ.
ಭಗವಾನ್ ಶಂಕರರು ತಮ್ಮ ಪರಮ ಗುರುಗಳಾಗಿರುವ ಭಗವಾನ್ ಗೌಡಪಾದಾಚಾರ್ಯರನ್ನು ವೇದಾಂತ ಸಂಪ್ರದಾಯವಿತು ಅಂತ ಕರೆದಿದ್ದಾರೆ. ವೇದಾಂತ ಸಂಪ್ರದಾಯ ಯಾವುದು? ಅಧ್ಯಾರೋಪಾಪವಾದವೇ ಸಂಪ್ರದಾಯ. ತಥಾಚ ಸಂಪ್ರದಾಯವಿದಾಂ ವಚನಂ ಅಧ್ಯಾರೋಪಾಪವಾದಾಭ್ಯಾಂ ನಿಷ್ಪ್ರಪಂಚಂ ಪ್ರಪಂಚ್ಯತೆ ಶಿಷ್ಯಾಣಾಂ ಬೋಧ ಸಿದ್ಧ್ಯರ್ಥಂ ತತ್ವಜ್ಞೈಃ ಕಲ್ಪಿತಃ ಕ್ರಮಃ. ಪ್ರಸಿದ್ಧವಾದ ಶ್ಲೋಕ. ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರು ತಮ್ಮ ಭಗವದ್ಗೀತಾ ಭಾಷ್ಯದಲ್ಲಿ ಈ ವಾಕ್ಯವನ್ನು ಬರೆದಿದ್ದಾರೆ. ಇದನ್ನು ಗೌಡಪಾದಾಚಾರ್ಯ ಹೇಳ್ತಾ ಇದ್ದಾರೆ. ಉಪನಿಷತ್ತುಗಳಲ್ಲಿ ಬ್ರಹ್ಮದಿಂದ ಪ್ರಪಂಚ ಬಂದಿದೆ, ಬ್ರಹ್ಮದಲ್ಲಿಯೇ ಪ್ರಪಂಚ ಬದುಕಿದೆ, ಬ್ರಹ್ಮದಲ್ಲಿಯೇ ಪ್ರಪಂಚ ಲಯವಾಗುತ್ತದೆ ಅಂತ ಹೇಳ್ತಾರೆ. ಉದಾಹರಣೆಗೆ, ಯಥೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ಪ್ರಯಂತ್ಯಭಿಸಂವಿಶಂತಿ ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮ. ಯಾವುದರಿಂದ ಈ ಪ್ರಪಂಚವೆಲ್ಲವೂ ಬಂದಿದೆಯೋ, ಯಾವುದರಿಂದ ಈ ಪ್ರಪಂಚವೆಲ್ಲವೂ ನಿಂತಿದೆಯೋ, ಯಾವುದರಲ್ಲಿ ಈ ಪ್ರಪಂಚವೆಲ್ಲವೂ ಲಯಗೊಳ್ಳುತ್ತದೆಯೋ ಅದನ್ನು ಬ್ರಹ್ಮ ಅಂತ ತಿಳ್ಕೊ ಅಂತ ಹೇಳಿದ್ದಾರೆ. ಇದನ್ನೇ ಜನ್ಮ ಆದ್ಯಸ್ಯ ಯತಃ ಅಂತ ತಿಳಿಸಿದ್ದಾರೆ. ಈ ದೊಡ್ಡ ಪ್ರಶ್ನೆ ಅದ್ವೈತ ವೇದಾಂತ ಸಿದ್ಧಾಂತದಲ್ಲಿ, ಶಾಂಕರಾದ್ವೈತ ವೇದಾಂತ ದರ್ಶನದಲ್ಲಿ ಬ್ರಹ್ಮದಿಂದ ಪ್ರಪಂಚವು ಹುಟ್ಟಿದೆ ಎಂದು ಏನರ್ಥ? ಬ್ರಹ್ಮ ಬೇರೆ, ಪ್ರಪಂಚ ಬೇರೆ. ಬ್ರಹ್ಮ ಮುಂಚೆ ಇತ್ತು, ಆಮೇಲೆ ಪ್ರಪಂಚ ಬಂತು. ಬ್ರಹ್ಮದಲ್ಲಿ ಪ್ರಪಂಚವಿದೆ, ಬ್ರಹ್ಮದಲ್ಲಿ ಸೇರೋಗುತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, ಇದನ್ನು ನಾವು ಲಿಟ್ರಲ್ ಆಗಿ ಇಟ್ಕೊಳ್ಬೇಕಾ, ಅಕ್ಷರಾರ್ಥ ತಗೊಳ್ಬೇಕಾ ಅಂದರೆ ಬೇಡ. ಮೃತ್ ಲೋಹ ವಿಸ್ಫುಲಿಂಗ ಆದ್ಯೈಹಿ ದೃಷ್ಟಾಂತೈಹಿ, ಮಣ್ಣು ಮಡಿಕೆ ದೃಷ್ಟಾಂತ, ಕಬ್ಬಿಣ ಸಲಾಕಿ ದೃಷ್ಟಾಂತ, ಬೆಂಕಿ ಕಿಡಿ ದೃಷ್ಟಾಂತ, ಯಥಾಗ್ನೇಹಿ ಸಹಸ್ರಶಃ ವಿಸ್ಫುಲಿಂಗಾ ಮುಂತಾದ ಶ್ರುತಿಗಳಲ್ಲಿ ಬ್ರಹ್ಮದಿಂದ ಪ್ರಪಂಚ ಬಂದಿದೆ ಅಂತ ಹೇಳ್ತಾ ಇದೆ. ಇದು ಭಿನ್ನ ಭಿನ್ನವಾಗಿ ಹೇಳ್ತಾ ಇದ್ದಾರೆ. ಸೃಷ್ಟಿರ್ಯ ಚೋದಿತ ಅನ್ಯಥಾ ಅನ್ಯಥಾ. ತೈತ್ತಿರೀಯೋಪನಿಷತ್ತಿನಲ್ಲಿ ಮೊಟ್ಟ ಮೊದಲಿಗೆ ತಸ್ಮಾದ್ವಾ ಏತಸ್ಮಾದಾತ್ಮನಃ ಆಕಾಶ ಸಂಭೂತಃ ಆಕಾಶಾದ್ ವಾಯು ವಾಯೋರಗ್ನಿ ಅಗ್ನಿರಾಪಃ. ಛಾಂದೋಗ್ಯೋಪನಿಷತ್ತಿನಲ್ಲಿ ತತ್ತೇಜೋ ಸೃಜತ, ಹೀಗೆ ಭಿನ್ನ ಭಿನ್ನವಾಗಿ ಸೃಷ್ಟಿ ಹೇಳ್ತಾ ಇದ್ದಾರೆ. ಏನರ್ಥ ಅಂತ ಕೇಳಿದರೆ ಗೌಡಪಾದಾಚಾರ್ಯರು ಹೇಳ್ತಾ ಇದ್ದಾರೆ, ಉಪಾಯ ಸೋವತಾರಾಯ, ವೇದಾಂತಗಳಲ್ಲಿ ಬ್ರಹ್ಮದಿಂದ ಪ್ರಪಂಚವು ಹುಟ್ಟಿದೆ, ಬ್ರಹ್ಮದಲ್ಲಿಯೇ ಪ್ರಪಂಚವು ಬದುಕಿದೆ, ಬ್ರಹ್ಮದಲ್ಲಿಯೇ ಪ್ರಪಂಚವು ಕರಗಿ ಹೋಗುತ್ತದೆ ಅಂತ ಹೇಳ್ತಾ ಇದ್ದಾರಲ್ಲ, ಇದು ಪರಮಾರ್ಥವಲ್ಲ, ಇದರಲ್ಲಿ ನಮಗೆ ತಾತ್ಪರ್ಯವಿಲ್ಲ. ಇದು ಉಪಾಯ ಸೋಮತಾರಾಯ, ಮುಮುಕ್ಷ ಸಾಧಕರಿಗೆ ಪರಬ್ರಹ್ಮದ ಪರಿಪೂರ್ಣ ಸ್ವರೂಪವನ್ನು ತಿಳಿಸಿಕೊಡುವುದಕ್ಕಾಗಿ ವೇದಾಂತಗಳು ಕಲ್ಪಿಸಿಕೊಂಡಿರುವ ಅಧ್ಯಾರೋಪಾಪವಾದ ಉಪಾಯವೇ ಹೊರತು ನಾಸ್ತಿ ಭೇದ ಕಥಂಚನ. ನಿಜವಾಗಿ ನೋಡಿದರೆ ಬ್ರಹ್ಮ ಒಂದು, ಪ್ರಪಂಚ ಎರಡು. ಬ್ರಹ್ಮವು ಜಗತ್ತಿಗೆ ಉಪಾದಾನ ಕಾರಣ, ಬ್ರಹ್ಮ ಪ್ರಪಂಚಕ್ಕೆ ನಿಮಿತ್ತ ಕಾರಣ, ಪ್ರಪಂಚವು ಬ್ರಹ್ಮದಿಂದ ಬಂದಿರುವಂಥ ಕಾರ್ಯ ಎನ್ನುವ ಭೇದಕ್ಕೆ ಅವಕಾಶವಿಲ್ಲ. ಇದೆಲ್ಲವೂ ಕೂಡ ತದನನ್ಯತ್ವಮಾರಂಭಣ ಶಬ್ದಾದಿಭ್ಯ 2-1-14, ಎರಡನೇ ಅಧ್ಯಾಯ ಒಂದನೇ ಪಾದ 14ನೇ ಸೂತ್ರ. ವಿಚಾರ ಮಾಡಿ. ತದನನ್ಯತ್ವಮಾರಂಭಣ ಶಬ್ದಾದಿಭ್ಯ, ಈ ಪ್ರಪಂಚವೆಲ್ಲವೂ ಕೂಡ ಬ್ರಹ್ಮದಿಂದ ಬಂದು ಬ್ರಹ್ಮದಲ್ಲಿದ್ದು ಬ್ರಹ್ಮದಲ್ಲೇ ಕರಗಿ ಹೋಗುತ್ತದೆ ಅಂತ ಹೇಳುವಾಗ, ಬ್ರಹ್ಮದಿಂದ ಬಂದು ಬ್ರಹ್ಮದಲ್ಲಿದ್ದು ಬ್ರಹ್ಮದಲ್ಲೇ ಕರಗಿ ಹೋಗುವುದರಿಂದ ಬ್ರಹ್ಮವೇ ಆಗಿದೆ. ಬ್ರಹ್ಮಣ ಅನನ್ಯ ಪ್ರಪಂಚ, ಬ್ರಹ್ಮಣ ಅನನ್ಯತು ಜಗತು ಎಂದು ಕಾರ್ಯಕಾರಣ ಅನನ್ಯತ್ವ ನ್ಯಾಯದಿಂದ ಈ ಪ್ರಪಂಚವು ಬ್ರಹ್ಮಕ್ಕಿಂತ ಭಿನ್ನವಾಗಿಲ್ಲ ಅಂತಿಷ್ಟೇ ಅರ್ಥ. ಹೇಗೆ ಗೊತ್ತು ಅಂತ ಕೇಳಿದ್ರೆ, ವಾಚಾರಂಭಣಂ ವಿಕಾರೋ ನಾಮಧೇಯಂ ಮೃತ್ತಿಕೇತ್ಯೇವ ಸತ್ಯಂ. ಛಾಂದೋಗ್ಯೋಪನಿಷತ್ತಿನಲ್ಲಿ ಮಣ್ಣಿನಿಂದ ಮಡಕೆ ಕುಡಿಕೆ ಬಂದಿರುವಂತೆ ಬ್ರಹ್ಮದಿಂದ ಪ್ರಪಂಚ ಬಂದಿದೆ ಅಂತ ಹೇಳ್ತಾರೆ. ಆ ದೃಷ್ಟಾಂತದಲ್ಲಿ ವಿವಕ್ಷಿತಾಂಶವೇನು? ಮಣ್ಣಿನಿಂದ ಗಡಿಗೆ ಬಂದಿದೆ, ಮಣ್ಣಿನಲ್ಲಿ ಗಡಿಗೆ ಬದುಕಿದೆ, ಮಣ್ಣಿನಲ್ಲಿಯೇ ಕರಗೋಗುತ್ತೆ ಅಂದರೆ ಮಡಕೆ ಕುಡಿಕೆ ಎನ್ನುವಂಥ ಪದಾರ್ಥಗಳು ಮಣ್ಣನ್ನು ಬಿಟ್ಟು ಸತ್ಯವಾಗಿ ಸ್ವತಂತ್ರವಾಗಿ ಇಲ್ಲ ಅಂತ ಅರ್ಥ. ಇದನ್ನೇ ಗೌಡಪಾದಾಚಾರ್ಯ ಮೃತ್ ಲೋಹ ವಿಸ್ಫುಲಿಂಗಾದ್ಯೈ, ಮಣ್ಣು ಮಡಿಕೆಯ ದೃಷ್ಟಾಂತ, ಕಬ್ಬಿಣ ಬಾಂಡ್ಲೆ ದೃಷ್ಟಾಂತ, ಬೆಂಕಿ ಕಿಡಿಯ ದೃಷ್ಟಾಂತ, ಇದೇ ಮುಂತಾದ ದೃಷ್ಟಾಂತಗಳಿಂದ ಸೃಷ್ಟಿರ್ಯ ಚೋದಿತ ಅನ್ಯಥ, ಏನು ಸೃಷ್ಟಿಯನ್ನು ಹೇಳಿದ್ದಾರೆಯೋ ಬ್ರಹ್ಮಕ್ಕೆ ಹೆಸರು ಜಗತ್ಕಾರಣಂ. ಎಂಥ ಜಗತ್ಕಾರಣ? ಅಭಿನ್ನ ನಿಮಿತ್ತೋಪಾದಾನ ಜಗತ್ಕಾರಣಂ. ಬ್ರಹ್ಮವೇ ಜಗತ್ತಿಗೆ ನಿಮಿತ್ತ ಕಾರಣವೂ ಆಗಿದೆ, ಉಪಾದಾನ ಕಾರಣವೂ ಆಗಿದೆ ಅಂತ ಹೇಳ್ತಾರೆ. ಇದರಿಂದ ಏನು ಪಾಠ ಕಲ್ತ್ಕೋಬೇಕು ಗೊತ್ತೇ? ಬ್ರಹ್ಮೈವೇದಂ ವಿಶ್ವಂ ಆತ್ಮೈವೇದಂ ವಿಶ್ವಂ, ಈ ಪ್ರಪಂಚವೆಲ್ಲವೂ ಬ್ರಹ್ಮವೇ. ಯಾಕೆ? ಬ್ರಹ್ಮ ಕಾರ್ಯತ್ವಾತ್ ಕಾರ್ಯಕಾರಣ ಅನನ್ಯತ್ವ ನ್ಯಾಯೇನ. ಹೀಗೆ ಹೇಳುತ್ತಾ ಉಪಾಯ ಸೋವತಾರಾಯ, ಈ ಮುಮುಕ್ಷು ಜನಗಳಿಗೆ ಈ ಪ್ರಪಂಚವೆಲ್ಲವೂ ಬ್ರಹ್ಮವೇ, ಬ್ರಹ್ಮವೇ ಪ್ರಪಂಚವಾಗಿ ತೋರ್ತಾ ಇದೆ. ಇರುವುದು ಬ್ರಹ್ಮ, ಅಜ್ಞಾನಿಗಳ ದೃಷ್ಟಿಯಿಂದ ಪ್ರಪಂಚವಾಗಿ ತೋರ್ತಾ ಇದೆ. ಮಣ್ಣಿನಿಂದ ಗಣಪತಿ ಮಾಡಿದ್ದೇವೆ, ಗಣಪತಿ ಪೂಜೆ ಆಯಿತು, ಗಣಪತಿ ವಿಸರ್ಜನೆ ಆಯಿತು. ಆ ಮಣ್ಣಿನ ಗಣಪತಿಯನ್ನು ಬಕೆಟ್ಟಲ್ಲಿ ನೀರಾಕಿಟ್ಬಿಟ್ರೆ 4 ಗಂಟೆ ಒಳಗಡೆ ಗಣಪತಿ ಇಲ್ಲವೇ ಇಲ್ಲ. ಏನಾಯ್ತದು? ಮಣ್ಣು ಕರಗಿದ ಮೇಲೆ ಮಣ್ಣಲ್ಲ, ಗಣಪತಿಯಾಗಿ ತೋರುವಾಗಲೂ ಮಣ್ಣೆ. ಇದಕ್ಕೆ ಹೆಸರು ವಸ್ತುತಂತ್ರಂ ಜ್ಞಾನಂ. ಇಂಥ ವಸ್ತುತಂತ್ರಜ್ಞಾನದ ಮಹತ್ವವನ್ನು ಮುಮುಕ್ಷ ಜನಗಳಿಗೆ ತೋರಿಸಿಕೊಟ್ಟು ಉಪನಿಷತ್ತುಗಳಲ್ಲಿ ಕಾರ್ಯ ಕಾರಣ ಅನನ್ಯತ್ವ ನ್ಯಾಯದಿಂದ ಪ್ರಪಂಚವೆಲ್ಲ ಬ್ರಹ್ಮ ಎನ್ನುವುದನ್ನು ತಿಳಿಸಿಕೊಟ್ಟಿದ್ದಾರೆಯೇ ಹೊರತು ಉಪಾಯ ಸೋಮತಾರಾಯ, ಈ ಸೃಷ್ಟಿ ವಿಚಾರ ಅಧ್ಯಾರೋಪಾಪವಾದ ಕ್ರಮದಿಂದ ಅರ್ಥ ಮಾಡಿಕೊಂಡಾಗ ಎಲ್ಲವೂ ಬ್ರಹ್ಮವೇ ಅಂತ ಅರ್ಥವಾಗುತ್ತೆ. ನಾಸ್ತಿ ಭೇದ ಕಥಂಚನ, ಯಾವ ಯಾವ ಭೇದವೂ ಇಲ್ಲ ಬ್ರಹ್ಮಕ್ಕೂ ಜಗತ್ತಿಗೂ, ಬ್ರಹ್ಮಕ್ಕೂ ಜೀವರಿಗೂ ಪರಮಾರ್ಥವಾಗಿ ಭೇದವೇ ಇಲ್ಲ. ಎಲ್ಲವೂ ಬ್ರಹ್ಮ, ಆ ಬ್ರಹ್ಮವೇ ನಾನು ಎನ್ನುವ ಸಂದೇಶವನ್ನು ತಿಳಿಸಿಕೊಡುವುದಕ್ಕಾಗಿ ವೇದಾಂತಗಳಲ್ಲಿ ಸೃಷ್ಟಿ ವಿಚಾರವನ್ನು ಕಲ್ಪಿಸಿ ಹೇಳಿದ್ದಾರೆ ಎಂದು ಭಗವಾನ್ ಗೌಡಪಾದಾಚಾರ್ಯ ಹೇಳ್ತಾ ಇದ್ದಾರೆ. ಗೌಡಪಾದಾಚಾರ್ಯರ ಅನುಗ್ರಹದಿಂದ, ಸಚ್ಚಿದಾನಂದೇಂದ್ರ ಸರಸ್ವತಿ ಸದ್ಗುರುಗಳ ಕೃಪೆಯಿಂದ, ಶಂಕರ ಭಗವತ್ ಪೂಜ್ಯಪಾದಾಚಾರ್ಯರ ಆಶೀರ್ವಾದದಿಂದ ನಮ್ಮೆಲ್ಲರಿಗೂ ಅದ್ವೈತ ವೇದಾಂತ ಜ್ಞಾನ ಉಂಟಾಗಿ ನಾವೆಲ್ಲರೂ ಧನ್ಯರಾಗೋಣ ಎಂದು ತಿಳಿಸುತ್ತಾ ಇಂದಿನ ಈ Shankarabhanu ಚಾನಲ್ ಉಪನ್ಯಾಸವನ್ನು ಸಂಪನ್ನಗೊಳಿಸುತ್ತಿದ್ದೇನೆ. Namo Namah ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.